ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಸುಖಂ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸ್ವಸ್ತಿರಸ್ತು, ಕರ್ಮಾಸ್ತು, ವೃದ್ಧಿರಸ್ತು, ಧನಧಾನ್ಯಾದಿ ಸಮೃದ್ಧಿರಸ್ತು, ಇಷ್ಟಸಿದ್ಧಿರಸ್ತು, ಶಾಂತಿ ಪುಷ್ಟಿಸ್ತುಷ್ಟಿಶ್ಚ ಅಸ್ತು, ಶುಭಗಂ ಶುಭಮಸ್ತು.
ಭಗವಾನ್ ಬುದ್ಧವರ ಜನ್ಮ ದಿನಾಚರಣೆ. ಭಗವಾನ್ ಬುದ್ಧ ಇಡೀ ಪ್ರಪಂಚಕ್ಕೆ ಶಾಂತಿ ಸಂದೇಶವನ್ನು ಸಾರಿದಂಥ ಮಹಾನ್ ನಾಯಕರು. ಅವರ ಆದರ್ಶಗಳು ಮತ್ತೆ ಅವರ ತತ್ವ ಸಿದ್ಧಾಂತಗಳು ಇಡೀ ಜಗತ್ತಿಗೆ ಇವತ್ತು ಅವಶ್ಯಕತೆ ಇರ್ತಕ್ಕಂಥದ್ದು. ಬುದ್ಧನ ಆದರ್ಶಗಳನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಅದಕ್ಕೆ ಇವತ್ತು ಬುದ್ಧ ಪೂರ್ಣಿಮೆ ಅಂತಲೂ ಕೂಡ ಕರೀತಾರೆ. ಹಂಗಾಗಿ ಭಗವಾನ್ ಬುದ್ಧನ ಜಯಂತಿ ಜೊತೆಗೆ ಗಂಗಮ್ಮ ಜಾತ್ರೆಯನ್ನ ಕಳೆದ 8 ವರ್ಷಗಳಿಂದ ಬಹಳ ಅದ್ದೂರಿಯಾಗಿ ನಮ್ಮೆಲ್ಲ ಪ್ರಮುಖರು, ಈ ಭಾಗದ ಎಲ್ಲ ಮುಖಂಡರುಗಳು, ನಾವೆಲ್ಲರೂ ಸೇರಿ ಈ ಒಂದು ಸ್ಥಳವನ್ನ ಒಂದು ಧಾರ್ಮಿಕವಾಗಿ ಆ ದೇವಿಯ ಜಾತ್ರೆಯನ್ನ ವರ್ಷ ವರ್ಷನೂ ಕೂಡ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷನೂ ಕೂಡ ನಡೀತಾ ಇದೆ. ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದೆ. ನಿನ್ನೆಯಿಂದ ಇವತ್ತು, ನಾಳೆ, ಕಳೆದ 3 ದಿನಗಳಿಂದ ಕಾರ್ಯಕ್ರಮಗಳು ನಡೀತಾನೆ ಇದೆ. ಇದೊಂದು ರೀತಿ ಹಬ್ಬದ ವಾತಾವರಣ. ಅದರಲ್ಲೂ ನಮ್ಮ ಹಿಂದೂಗಳಿಗೆ ಒಂದು ಪವಿತ್ರವಾದಂತ ದೇವರು ಮತ್ತೆ ಎಲ್ಲರಿಗೂ ಕೂಡ ಭಕ್ತಿಯಿಂದ ಎಲ್ಲ ಹಳ್ಳಿಗಳವರು ಬಂದು ಇಲ್ಲಿ ಪೂಜೆಯನ್ನ ಮಾಡಿ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರ್ಲಿ ಅಂತೇಳಿ ಆ ತಾಯಿಯಲ್ಲೆಲ್ಲ ಮೊರೆ ಹೋಗ್ತಾರೆ. ಹಂಗಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿದ್ದೀವಿ. ನಾವು ಕೂಡ ಇಷ್ಟೇ ಆ ತಾಯಿಯಲ್ಲಿ ಬೇಡ್ಕೊಳ್ಳೋದು, ಎಲ್ಲರಿಗೂ ಕೂಡ ಆಯುರ ಆರೋಗ್ಯ ಕೊಡ್ಲಿ, ಎಲ್ಲರಿಗೂ ಒಳ್ಳೆ ಮನಸ್ಸು ಕೊಡ್ಲಿ, ದ್ವೇಷ ಅಸೂಯೆಗಳನ್ನ ದೂರ ಹೋಗಿ ಎಲ್ಲರೂ ಒಂದೇ ಅನ್ನುವಂಥ ಮನೋಭಾವನೆಯಿಂದ ಎಲ್ಲರೂ ಚೆನ್ನಾಗಿ ಬದುಕಲಿ ಅನ್ನುವಂಥದ್ದಕ್ಕೆ ಆಶೀರ್ವಾದ ಆ ತಾಯಿ ಮಾಡ್ಲಿ ಅಂತೇಳಿ ನಾನು ಆ ತಾಯಿಯಲ್ಲಿ ಎಲ್ಲ ಶಿಕ್ಷಕರನ್ನ, ನಮಗೆ ಯಾರು ಹಿತೈಷಿಗಳಿದಾರೋ, ನಮ್ಮ ಅಭ್ಯರ್ಥಿಗೆ ಯಾರು ಓಟ್ ಹಾಕಂತ ಮನೋಭಾವನೆ ಅವರೆಲ್ಲರನ್ನು ಕೂಡ ನಾವು ಸಂಪರ್ಕ ಮಾಡಿದ್ದೀವಿ, ದೂರವಾಣಿ ಮೂಲಕ ಕೂಡ ಮಾತಾಡಿದ್ದೀವಿ. ಇಲ್ಲಿ 694 ಓಟ್ ಇದೆ ನಮ್ಮ ಕ್ಷೇತ್ರದಲ್ಲಿ. 694ರಲ್ಲಿ ಬಹುತೇಕ ಮತದಾರರು ನಮ್ಮ ಅಭ್ಯರ್ಥಿಯಾದಂಥ ವೈ ಎ ನಾರಾಯಣಸ್ವಾಮಿ ಅವರಿಗೆ ಮತದಾನ ಮಾಡ್ತಾರೆ, ವೈ ಎ ನಾರಾಯಣಸ್ವಾಮಿ ಅವರು ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನಮ್ಗೆಲ್ಲರಿಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ಪಕ್ಷದ ಮುಖಂಡರು, ನಮ್ಮ ಅಧ್ಯಕ್ಷರು, ನಮ್ಮ ಕಾರ್ಯಕರ್ತರು, ಎಲ್ಲ ಮೋರ್ಚಾ ಪದಾಧಿಕಾರಿಗಳು, ಹಿರಿಯರು ಎಲ್ಲರೂ ಕೂಡ ವೈ ಎ ನಾರಾಯಣಸ್ವಾಮಿ ಪರವಾಗಿ ಕೆಲಸ ಈಗಾಗಲೇ ಮಾಡ್ತಾ ಇದ್ದಾರೆ.
50 ರೂಪಾಯಿ, 80 ರೂಪಾಯಿ తీసుకురా.
ಏಂ ಗುರು ಮೀಡಿಯಾಕ್ಕೆ.